ಅದೇ ಈಗ ಇವನ್ನ ಎದುರಾಕೊಂಡ್ರೆ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದಾಗಿರ್ಬೋದು, ಆಮೇಲೆ ಒಂದು ಡೈಲಾಗ್ ಬರುತ್ತೆ ಕರಾಬು ಕಿಲಾಡಿ ಅನ್ನೋದಾಗಿರ್ಬೋದು.
ಹ್ಞೂ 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 ಹ್ಞೂ
ಜನ ಹೆಂಗೆ ತಗೊಬೇಕಂತ ಏನೋ ಒಂಥರ ವಾರ್ನಿಂಗ್ ಕೊಟ್ಟಾಗೆ ಅಥವಾ ಏನೋ ಟಾಂಗ್ ಕೊಟ್ಟಂಗೆ.
ಇಲ್ಲ, ಅದು ಕ್ಯಾರ ಏ ಸರ್, ನಾನು ಯಾರು ಟಾಂಗ್ ಕೊಡೋದು ಅವೆಲ್ಲ ನನ್ನ ಕ್ಯಾಟಗರಿ ಎಲ್ಲ. ಏನಾದರೂ ಫೇಸ್ ಟು ಫೇಸ್ ಸರ್. ನಾನು ಈ ಸಿನಿಮಾಗಳೆಲ್ಲ ಟಾಂಗ್ ಕೊಡೋದಲ್ಲ ಅವೆಲ್ಲ ಇಲ್ಲ.
ಹ್ಞೂ
ನಾನೇ ಅಂದರೆ ಅದು ಒಂದು ಕ್ಯಾರೆಕ್ಟ್ರು ಕ್ಯಾರೆಕ್ಟ್ರು ಇನ್ನೊಂದು ಕ್ಯಾರೆಕ್ಟ್ರಿಗೆ ಹೇಳೋದ್ರಿಂದ ಅದನ್ನು ಇದು ಮಾಡಿದ್ದಾರೆ ಹೊರತು ಅದಿಲ್ಲೋ ಏನೋ ಹೇಳಲೇಬೇಕು, ಹೇಳಿಸ್ಲೇಬೇಕು, ಅವನು ಕೊಂಡ್ರು ಕೊಡು ಇವನು ಕೊಂಡು ಅವೆಲ್ಲ ಇಲ್ಲ ಸರ್.
ಹ್ಞೂ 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 ದರ್ಶನ್ ಸರ್ ಒಂದು ಟೈಮಲ್ಲಿ ಹೇಳಿದ್ರು, ಅಂದರೆ ನಾವು ಮೊದಲೇ ಡೈಲಾಗ್ ರೈಟರ್ಗೆ ಹೇಳ್ಬಿಡ್ತೀನಿ, ಸುಮ್ಮ ಸುಮ್ಮನೆ ನಮಗೆ ಗೊತ್ತಿರಲ್ಲ, ನೀವೇನೋ ಬರೆದು ಬಿಡ್ತೀರಾ, ಅದು ಯಾರಿಗೂ ಇನ್ನೊಬ್ಬರು ಹೀರೋ ಕನೆಕ್ಟ್ ಆಗೋದು ಆ ಥರದ್ದೆಲ್ಲ ಆಗ್ಬಿಡುತ್ತೆ, ಸಮಸ್ಯೆಗಳಾಗ್ತವೆ ಅಂತ ಮೊದಲೇ ಹೇಳ್ಬಿಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ವಿಷಯದಲ್ಲಿ ನೀವು
ಖಂಡಿತ ಸರ್, ನಾವು ಅದನ್ನು ಅಬ್ಸರ್ವ್ ಸರ್. ಇವಾಗ ಇವಾಗ ಮಾಡಿದ್ದ ಬರ್ಕೊಟ್ಟಿರ್ತಾರೆ, ಅದು ಹೇಳೋರ್ಗು ಒಂದು ಸತಿ ನೋಡೇ ನೋಡ್ಬಿಟ್ಟೆ ಅಲ್ವಾ ಹೇಳ್ಬೇಕಾಗಿರೋದು ನಮ್ಮ ಕರ್ತವ್ಯ.
ಹ್ಞೂ ಹ್ಞೂ
ಅವ್ರು ಬರ್ಕೊಡು ಅಂದ್ರೆ ಹೇಳಿದ ತಕ್ಷಣ ತಪ್ಪಾಗ್ಬಿಡುತ್ತಲ್ವಾ. ಸೊ ಅದಕ್ಕೇ ಅದು ನಾವು ಸೂಕ್ಷ್ಮತೆ ನೀಟಾಗೆಲ್ಲ ಅರ್ಥ ಮಾಡ್ಕೊಂಡೇ ಇದು ಮಾಡಬೇಕಾಗುತ್ತೆ.
ಹ್ಞೂ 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 ಕೆಲವೊಂದು ಸಲ ಅದೇ ನೀವು ನಿಮ್ಮ ಬ್ಯುಸಿಯಲ್ಲಿ ನಿಮ್ಮ ಸಿನಿಮಾಗಳಲ್ಲಿ ಇರ್ತೀರಾ, ಈ ಕಡೆ ಏನಾಗಿರುತ್ತೆ, ಈಗ ಯಾವುದೋ ಸಿನಿಮಾದ ಯಾವುದೋ ಡೈಲಾಗ್ ಕನೆಕ್ಟ್ ಆಗಿದ್ರೆ.
ಹ್ಞೂ ಗೊತ್ತಾಗಿರಲ್ಲ ಆ ಕಡೆ ಈ ಕಡೆ ಏನಾಗುತ್ತೆ ಅನ್ನೋದು. ಹೌದು, ಸತ್ಯ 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 ಸತ್ಯ. ಬಟ್ ನನಗೆ ಇಲ್ಲಿವರೆಗೂ ಆ ಥರದ್ದು ಯಾವುದೇ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಸರ್.
ಓಕೆ.